ಮಕ್ಕಳೇ, ಕಂಸನಿಗೆ ತನ್ನ ಸಹೋದರಿಯಾದಂತಹ ದೇವಕಿಯಲ್ಲಿ ಎಂಟನೇ ಗರ್ಭದಲ್ಲಿ ಹುಟ್ಟಿದ ಮಗು ತನ್ನನ್ನು ಕೊಲ್ಲುತ್ತದೆ ಎನ್ನುವ ಹೆದರಿಕೆ ಯಾವಾಗಲೂ ಇತ್ತು. ಅವನು ತನ್ನ ತಂಗಿ ಮತ್ತು ಭಾವನಾದಂತಹ ವಸುದೇವರನ್ನು ಕಾರಾಗೃಹದಲ್ಲಿಯೇ ಇಟ್ಟಿರ್ತಾನೆ. ಅವರ ಮಕ್ಕಳನ್ನು ಕೊಲ್ಲುತ್ತಲೇ ಇರುತ್ತಾನೆ. ಆದರೆ ಕೃಷ್ಣ ತನ್ನ ಅದ್ಭುತವಾದಂತಹ ಶಕ್ತಿಯಿಂದ ತಮಗೆಲ್ಲ ಈಗಾಗಲೇ ತಿಳಿದಿರುವ ಹಾಗೆ ಗೋಕುಲದಲ್ಲಿ, ನಂದಗೋಕುಲದಲ್ಲಿ ಬೆಳೆಯುತ್ತಾ ಇರುತ್ತಾನೆ. ಯಶೋಧ ಅಲ್ಲಿ ಅವನಿಗೆ ತಾಯಿಯಾಗಿ ಸಲಹುತ್ತಾ ಇರುತ್ತಾಳೆ. ಈ ಸುದ್ದಿ ಕಂಸನಿಗೆ ಗೊತ್ತಾಗ್ತದೆ. ತನ್ನ ಕೊಲ್ಲತಕ್ಕಂತಹ ಮಗು ನಂದಗೋಕುಲದಲ್ಲೇ ಇದೆ, ಅದನ್ನು ಹೇಗಾದರೂ ಮಾಡಿ ಕೊಲ್ಲಬೇಕು ಎಂದು ನಿರ್ಣಯಿಸಿ ಕಂಸನು ಪೂತನಿ ಎನ್ನುವಂತಹ ಹೆಸರಿನ ರಕ್ಕಸಿಯನ್ನು ಕರೀತಾನೆ. ಅವಳು ಕಂಸ ಹೇಳಿದ ಹಾಗೆಯೇ ಕೇಳುವಳು. ಕಂಸನಿಗಾಗಿ ಜೀವವನ್ನೇ ಕೊಡತಕ್ಕಂಥವರು ಅವರು. ಪೂತನಿ ತನ್ನ ವೇಷವನ್ನು ಮರೆಸಿಕೊಂಡು ನಂದಗೋಕುಲವನ್ನು ಪ್ರವೇಶಿಸುತ್ತಾಳೆ. ಅವಳು ವಿಷಯುಕ್ತವಾದಂತಹ ಹಾಲನ್ನು ಹೊಂದಿದಂಥವಳು. ಮಾಯೆಯಿಂದ ನಂದಗೋಕುಲದಲ್ಲಿ ಅನೇಕ ಸಣ್ಣ ಸಣ್ಣ ಮಕ್ಕಳು ಸಾಯ್ತಾರೆ. ಆದರೆ ಯಾವ ಕಾರಣದಿಂದ ಎಂಬುದು ಆ ಜನರಿಗೆ ಗೊತ್ತಾಗಿರುವುದಿಲ್ಲ. ಆ ವಯಸ್ಸಿನ ಮಕ್ಕಳಲ್ಲಿ ಕೃಷ್ಣ ಇದ್ದರೆ ಅವನು ಸತ್ತೋಗಬೇಕು ಎನ್ನತಕ್ಕಂತಹ ವಿಚಾರ ಪೂತನಿಯದು. ಹಾಗೆ ಅವಳು ಕೃಷ್ಣ ನಂದನ ಮನೆಯಲ್ಲಿ, ಯಶೋದೆಯ ಮನೆಯಲ್ಲಿ ತೊಟ್ಟಿಲಲ್ಲಿ ಇದ್ದಾನೆ ಎನ್ನುವುದನ್ನು ತಿಳಿದು ಆ ಮನೆಗೆ ಬರ್ತಾಳೆ. ಅಷ್ಟೊತ್ತಿಗಾಗಲೇ ನಂದಗೋಕುಲದಲ್ಲಿ ಅನೇಕ ಮಕ್ಕಳು ಸತ್ತಿರ್ತಾರೆ. ನಿಧಾನವಾಗಿ ಅವಳು ಮನೆಯ ಪರಿಚಾರಿಕೆಯೋ ಅಥವಾ ಅಲ್ಲಿಯ ಸಮೀಪದ ಪರಿಚಿತಳೋ ಎನ್ನುವ ರೀತಿಯಲ್ಲಿ ಅಲ್ಲಿ ಓಡಾಡಿಕೊಂಡಿದ್ದವಳು ಕೃಷ್ಣನು ಇರುವಂತಹ ತೊಟ್ಟಿಲಿಗೆ ಹೋಗ್ತಾಳೆ. ಚಿಕ್ಕ ಮಗು ಮಲಗಿದೆ. ಕೃಷ್ಣನನ್ನು ನಿಧಾನವಾಗಿ ಎತ್ತಿಕೊಳ್ಳುವ ಪ್ರಯತ್ನ ಮಾಡಿದಾಗ ಕೃಷ್ಣ ಅವಳನ್ನು ನೋಡಿ ನಗುತ್ತಾನೆ ಮತ್ತು ಮತ್ತು ಆಕರ್ಷಣೆಯನ್ನು ಮಾಡ್ತಾನೆ ಅವಳಿಗೆ. ಓಹೋ, ಮಗು ತಾನಿದ್ದಲ್ಲಿ ಬರ್ತದೆ ಎನ್ನುವ ರೀತಿಯಲ್ಲಿ ಕೃಷ್ಣನನ್ನು ಪೂತನಿ ಎತ್ತಿಕೊಳ್ಳುತ್ತಾಳೆ. ಯಾರೂ ಇಲ್ಲ ಎನ್ನುವುದನ್ನು ದೃಢಪಡಿಸಿಕೊಂಡು ಸುತ್ತಲೂ ನೋಡುತ್ತಾ ನೋಡುತ್ತಾ ಮಗುವಿಗೆ ಮೊಲೆಯುಣಿಸಲು ಪ್ರಾರಂಭಿಸುತ್ತಾಳೆ. ಅಷ್ಟರಲ್ಲೇ ಮನೆಯಿಂದ ಸ್ವಲ್ಪ ಹೊರಗೂ ಹೋಗಿರ್ತಾಳೆ ಅವಳು. ಕೃಷ್ಣ ನಗುತ್ತಾನೆ, ಕಾಲು ಕುಣಿಸುತ್ತಾನೆ. ಆಹಾ, ಎಷ್ಟು ಚಂದವಾದ ಮಗು. ನಿಧಾನವಾಗಿ ಪೂತನಿಯ ಹಾಲನ್ನು ಕುಡಿಯುತ್ತಾ, ಒಂದು ಕಡೆಯಿಂದ ಕುಡಿಯುವುದು, ಇನ್ನೊಂದು ಕಡೆ ಚೆಲ್ಲುವುದು ಬಾಯಿಂದ ಮಾಡ್ತಾ ಇರ್ತಾನೆ ಅವ. ಎಷ್ಟು ಹೊತ್ತಾದರೂ ಅವನು ಹಾಲನ್ನು ಹೀರಿದಂತೆ ಪೂತನಿಗೆ ನೋವು ಶುರುವಾಗ್ತದೆ. ಇದೇನಿದು, ಮಗು ತಾನು ಬಿಡುವಂದರೂ ಬಿಡೋದಿಲ್ಲ, ಹಾಲನ್ನು ಕುಡಿತಾ ಇರ್ತದೆ. ಕೃಷ್ಣ ಕುಡಿತಾ ಇರ್ತಾನೆ, ಕುಡಿತಾನೆ. ನಂತರ ಅವಳು ಅವಳನ್ನು ಹೊಡೆಯುತ್ತಾಳೆ, ಬಡಿಯುತ್ತಾಳೆ, ಎಳೆಯುತ್ತಾಳೆ. ಏನು ಮಾಡಿದ್ರೂ ಮಗು ಬಿಡೋದಿಲ್ಲ, ಹಾಗೆ ಓಡ್ತಾ ಇರ್ತಾಳೆ, ಯಾರಿಗೂ ತಿಳಿಯದ ಹಾಗೆ. ಒಂದು ಕಡೆ ಕೊನೆಯಲ್ಲಿ ಕೃಷ್ಣನ ಕಾಟವನ್ನು ತ ಕೃಷ್ಣನಂದ ನೋವನ್ನು ತಡೆಯಲಾಗದೆ ಬಿದ್ದು ಸಾಯುತ್ತಾಳೆ. ಆಗ ರಕ್ಕಸಿಯ ರೂಪ ಅಲ್ಲಿ ಕಂಡುಬರ್ತದೆ. ಬಂದು ಜನರೆಲ್ಲ ನೋಡ್ತಾರೆ. ಆ ದೊಡ್ಡದಾದಂತಹ ದೇಹದ ಮೇಲೆ ಕೃಷ್ಣ ಅತ್ಯಂತ ಸಂತೋಷದಿಂದ ನಗಿಯಾಡುತ್ತಾ ಮಲಗಿರ್ತಾನೆ, ಆಟವಾಡ್ತಾನೆ. ಎಲ್ಲರಿಗೂ ಆಶ್ಚರ್ಯ, ಅಯ್ಯೋ ರಕ್ಕಸಿ ಮಾಯೆ. ಯಶೋಧ ಓಡುತ್ತಾ ಓಡುತ್ತಾ ಹೋಗಿ ಮಗುವನ್ನು ಎತ್ತಿಕೊಳ್ತಾಳೆ. ಹೋಗಿ ಮನೆಗೆ ಹೋಗಿ ಸ್ನಾನವನ್ನು ಮಾಡಿಸಿ ಪ್ರಥಮವಾಗಿ ಮಗನ ದೃಷ್ಟಿಯನ್ನು, ನಮ್ಮಲ್ಲಿ ಹೇಳ್ತಾರಲ್ಲ ಶಾಸ್ತ್ರ, ದೃಷ್ಟಿ ಬೀಳದ ಹಾಗೆ ಶಾಸ್ತ್ರವನ್ನು ಮಾಡ್ತಾಳೆ. ಇದು ಪೂತನಿಯ ಕೃಷ್ಣನು ಕೊಂದಂತಹ ಕತೆ ಅಂತ ಹೇಳ್ತಾ ವಿ ಎನ್ ಭಾಗವತ್, ಬರ್ಬಳ್ಳಿ.